ेवोत्तमदेवता सार्वभौमाखिलाण्डकोटिब्रह्माण्डनायक वेदवेदान्तवेद्यपुराण पुरुषोत्तमा पशुपतनाथेश्वर गङ्गादेवीस्वामिन् यजुर्वेदसेवाप्रिया यजुर्वेदसेवाम् अवधारया द्रापे अन्धसो अन्धसोत्रापेत्रापे अन्धसस्पते पतेऽन्धसोत्रापेत्रापे अन्धसस्पते अन्धसस्पदे पदे अन्धसो अन्धसस्पदे दरिद्रदरिद्रपदे अन्धसो अन्धसस्पदे दरिद्रदा पते दरिद्रदरिद्रपदे पदे दरिद्रन्नीलोहित नीललोहित दरिद्रत्पदे पते दरिद्रन्नीलोहिता दरिद्रन्नीलोहित नीललोहित दरिद्रदरिद्रन्नीलोहिता

यशा पशुदा मेशाम पशु नमेशा पशु न मेशाम शाषा पशु न मे शशुना पशुना शाषा पशुना पशुना म भैर् फे पशुना भेर म भेर म भेर पैर्म भेर म भेर भे भेर भेर पारो अरो म भेर पारहा

න ජනකින්කින් චනාම මදාම ම චනකින්කින් චනාම මද ජනාම මද මමචන ජනාම මද ආම මද්‍ය ම මද ඌම එද බොත්තමදේ ද සහම ලාන්ඩ ට ප්‍රමන්්නායක වේදවේධන් ත විද්‍ය පුරාණ පුරෂුවත්තම පද තිේශස් රගංගාදී ස්ලාමින්න. सामवेद सेवा प्रिया सामवेद सेवाम् अवसानया एतत् सामगायस्ते होहा ओह अह मन्न महमन्न महमन्नम् अह मन्नादोह मन्नादोह मन्नाद अह गुश्लो कक्रदह गुश्लो कक्रद गुशो कक्रत अहमस्मे प्रथम जार पूर्वं देवेभ्यो अमृतस्य न भाई यो मा ददाति सै देवमा भोः अहम् <coughs> अहमन्नमन्न मदन्तमात्मे अहं विश्वं भुवनमभ्यभवाम् सुवर्णनाच्योति स्तुति <coughs> देवदेवोत्तम देवता सार्वभौमा अखिलांड कोटि ब्रह्मांड नायक वेद वेदांत वेद्य पुराण पुरुषोत्तमा पशुपतिनाथेश्वरा गंगा देवी स्वामिन स प्रिया अथर्वण वेद सेवाम अवधारया एकदन्ते विशुमास्यदङ्गेभ्यो रजायाय च इषं तामद्यत्वद्वयं विशूचि विवृहामसे यास्ते शतं धमनयोङ्गा ननु विश्चेताः ते सर्वासाम् वयं निर्विषाणि वयामते नमास्ते रुद्रास्य ते नमः प्रतिहितायै नमो विसृज्यमानायै नमो निपातितायै स्वस्ति <त्वार्ण> देवदेवोत्तमदेवता सार्वभौमा

अग्ने एते त्रिविध प्रकारः सन्ति जठराग्नि धात्वग्नि भूताग्नि भूताग्नि हे पुनः पञ्चविधा अस्ति पृथ्वी अप तेज वायु आकाश धात्वग्नि एते रसरक्त आदि सप्तधाताः सन्ति मलक्रियाः मलक्रिया एति त्रिविधाः सन्ति ಮೂತ್ರ ಪುರುಷ ಸ್ವೇದ ಪ್ರಸನ್ನ ಆತ್ಮ ಪ್ರಸನ್ನ ಇಂದ್ರಿಯ ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಪುನಃ ಸಂತ ಪ್ರಸನ್ನ ಆತ್ಮ ಪ್ರಸನ್ನ ಇಂದ್ರಿಯ ಪ್ರಸನ್ನ ಮನಃ ಸ್ವಸ್ಥ ಇಪ್ಪ ದೀಯತೆ ಸ್ವಸ್ಥ ಅಂತ ಹೇಳಬೇಕು ಅಂತಂದ್ರೆ ಒಂದು ಮನುಷ್ಯನಲ್ಲಿ ದೋಷಗಳು ತ್ರಿವಿಧ ದೋಷಗಳನ್ನ ಹೇಳಿದ್ದಾರೆ ವಾತ ಪಿತ್ತ ಕಫ ಇದು ಮೂರು ಕೂಡ ಸಮವಾದ ಅವಸ್ಥೆಯಲ್ಲಿ ಇರಬೇಕು ಸಮ ದೋಷ ಅದು ಹೆಚ್ಚಿಗೆನೂ ಕೂಡ ಇರಬಾರ್ದು ಕಡಿಮೆನೂ ಕೂಡ ಇರಬಾರ್ದು ದೋಷ ಸಮ ಧಾತು ರಸ ರಕ್ತಾದಿ ಸಪ್ತ ಧಾತುಗಳು ರಸ ರಕ್ತಧಾತು ಮಾಂಸಧಾತು ಧಾತು ಅಸ್ಥಿ ಮಜ್ಜ ಹಾಗೂ ಶುಕ್ರ ಈಗ ಸಪ್ತಧಾತುಗಳು ಕೂಡ ಸಮವಾದ ರೀತಿಯಲ್ಲಿ ಇರಬೇಕು ಅದು ವೃದ್ಧಿನೂ ಆಗಬಾರ್ದು ಕ್ಷಯನೂ ಕೂಡ ಆಗಬಾರ್ದು ಹಾಗೆ ಮಲಕ್ರಿಯೆಗಳು ಕೂಡ ಮೂತ್ರ ಪುರುಷ ಹಾಗೂ ಸ್ವೇದ ಮೂತ್ರ ಅಂತಂದ್ರೆ ನಾವು ಯುರಿನಿಗೆ ಕಂಪೇರ್ ಮಾಡ್ತೀವಿ ಮೂತ್ರ ಆಗುವಂತಹದ್ದು ಅಂತ ಪುರುಷ ಅಂತಂದ್ರೆ ಸರಿಯಾಗಿ ಭೇದಿ ಆಗ್ಬೇಕು ಸ್ವೇದ ಅಂತಂದ್ರೆ ಸ್ವೆಟ್ಟಿಂಗ್ ಆಗ್ಬೇಕು ಬೆವರು ಬೇಕು ಚೆನ್ನಾಗಿ ಇದು ಮೂರು ಸರಿಯಾಗಿ ಆಗಬೇಕು ಅದು ಅತಿಯಾದರೂ ಕೂಡ ಸ್ವಸ್ಥನ ಲಕ್ಷಣ ಅಲ್ಲ ಆಗದೇ ಇದ್ರೂ ಕೂಡ ಸ್ವಸ್ಥ ಪುರುಷನ ಲಕ್ಷಣ ಅಲ್ಲ ತುಂಬ ಸ್ವೆಟಿಂಗ್ ಆಯಿತು ಅಂತ ಹೇಳಿದ್ರು ಕೂಡ ಅವನಿಗೆ ರೋಗ ಇದೆ ಅಂತ ಹೇಳ್ತೀವಿ ಬೇರ್ಲೆ ಇಲ್ಲ ಅಂತಂದ್ರೂ ಕೂಡ ರೋಗ ಇದೆ ಅಂತ ಹೇಳ್ತೀವಿ ತುಂಬಾ ಮೂತ್ರ ಆಗ್ತಾನೆ ಆಗ್ತಾನೆ ಹೋಯ್ತು ಸಿಕ್ಕಾಪಟ್ಟೆ ಮೂತ್ರ ಆಯಿತು ಅದು ಕೂಡ ಒಂದು ರೋಗದ ಲಕ್ಷಣ ಮೂತ್ರನೇ ಆಗಿಲ್ಲ ಅಂತಂದ್ರು ಕೂಡ ಒಂದು ರೋಗದ ಲಕ್ಷಣ ಭೇದಿ ಎಷ್ಟ್ ಸತಿ ಆಗ್ಬೇಕು ಅಷ್ಟೇ ಸತಿ ಆಗ್ಬೇಕು ಪದೇ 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 ಭೇದಿ ಆಯಿತು ಹೇಳಾದ್ರೆ ಅದಕ್ಕೆ ಅತಿ ಸಾರ ಅಂತ ಹೇಳ್ತೀವಿ ಭೇದಿನೇ ಆಗಿಲ್ಲ ಅಂತ ಮಲವಿಬಂಧ ಅಂತ ಹೇಳ್ತೀವಿ ಸರಿಯಾದ ಪ್ರಮಾಣದಲ್ಲಿ ಆಗ್ಬೇಕು ಸಮಧಾತು ಮಲಕ್ರಿಯೆ ಪ್ರಸನ್ನ ಆತ್ಮ ಇಂದ್ರಿಯ ಹಾಗೂ ಮನೆ ಪ್ರಸನ್ನವಾಗಿರುವಂತಹ ಆತ್ಮ ಪ್ರಸನ್ನ ಆಗಿರುವಂತಹ ನಮ್ಮ ಇಂದ್ರಿಯಗಳು ಜ್ಞಾನೇಂದ್ರಿಯ ಹಾಗೂ ಕರ್ಮೇಂದ್ರಿಯ ಕಣ್ಣು ಕಿವಿ ಮೂಗು ಬಾಯಿ ಚರ್ಮ ವಾಕ್ ಪಾಣಿ ಯೋಗ ಕರ್ಮೇಂದ್ರಿಯಗಳು ಹಾಗು ಮನಸ್ಸು ಈಗಿನ ಒಂದು ಕಾಲಮಾನದಲ್ಲಂತೂ ಮನಸ್ಸು ಹೇಳುವಂತದ್ದು ಅದ್ರ ಬಗ್ಗೆ ಹೆಚ್ಚಿಗೆ ನಾವು ಗಮನ ಕೊಡಬೇಕಾಗಿದೆ ಈಗಿನ ಒಂದು ಒತ್ತಡ ಇರಬಹುದು ಕೆಲಸ ಇರ್ಬೋದು ಕೆಲವೊಬ್ರು ಡೇ ನೈಟ್ ವರ್ಕ್ ಮಾಡ್ತಾರೆ ಹಗಲು ಬಿಟ್ಟು ರಾತ್ರಿ ಶಿಫ್ಟ್ ಮಾಡ್ತಾರೆ ಕೆಲಸನೇ ಹೆಚ್ಚಿಗೆ ಆಗಿಬಿಡ್ತದೆ ಸೊ ಅವರಿಗೆ ಬೇರೆ ಯಾವುದಕ್ಕೂ ಟೈಮ್ ಕೊಡ್ಲಿಕ್ಕೆ ಸಾಕಾಗ್ತಾ ಇಲ್ಲ ಮನಸ್ಸೇ ಸರಿ ಇರುವುದಿಲ್ಲ ಅತಿಯಾದ ಒಂದು ಇರ್ತದೆ ಇವೆಲ್ಲವು ಕೂಡ ರೋಗಕ್ಕೆ ಕಾರಣವಾಗ್ತದೆ ಇವೆಲ್ಲವು ಕೂಡ ಸಮವಾದ ಸ್ಥಿತಿಯಲ್ಲಿ ಇದ್ರೆ ನಾವು ಅವರಿಗೆ ಸ್ವಸ್ಥ ಅಂತ ಹೇಳ್ಬೋದು ನನಗೆ ನಾನು ಆರಾಮಿದ್ದೇನೆ ಏನು ಸಮಸ್ಯೆ ಇಲ್ಲ ಸ್ವಲ್ಪ ಟೆನ್ಷನ್ ಇದೆ ಸ್ವಲ್ಪ ಸ್ಟ್ರೆಸ್ ಇದೆ ಬಿಟ್ಟು ಬೇರೆ ಸಮಸ್ಯೆ ಇಲ್ಲ ನಾನು ಆರಾಮಿದ್ದೀನಿ ಅಂತ ಅವ್ರು ಆರಾಮಿದೆ ಅಂತ ಹೇಳಲಿಕ್ಕೆ ಆಗುದಿಲ್ಲ ಸ್ವಸ್ಥ ಲಕ್ಷಣಗಳೇ ಅಲ್ಲ ಅದು ಸಮದೋಶ್ವಾಸ ಸಮಸನ್ನಾತ್ಮೇಂದ್ರಿಯ ಮನಃ ಸ್ವಸ್ಥ ಇತ್ತೆ ಬರೆಯುತ್ತೆ ಅಂತ ಹೇಳ್ತೀವಿ ಇವೆಲ್ಲದೂ ಕೂಡ ಸಮಸ್ಥಿತಿಯಲ್ಲಿ ಇದ್ರಷ್ಟೇ ನಾವು ಅವನಿಗೆ ಆರೋಗ್ಯವಂತ ಪುರುಷ ಅಂತ ಹೇಳ್ಬೋದು ಇದು ಒಂದು ಬೆಳಗ್ಗೆ ಎತ್ಕೊಳ್ಳಿ ಮೋಷನ್ ಸರಿ ಆಗುದಿಲ್ಲ ಹಾ ಅವನು ಸ್ವಸ್ಥ ಅಲ್ಲ ಅಂತಾನೆ ಅರ್ಥ ಸರಿಯಾದ ಒಂದು ಲಕ್ಷಣಗಳು ಸರಿ ಇಲ್ಲ ಅಂತಂದ್ರು ಕೂಡ ಅವನು ಆರೋಗ್ಯವಂತ ಪುರುಷ ಅಲ್ಲ ಇವೆಲ್ಲದೂ ಕೂಡ ಕರೆಕ್ಟ್ ಆಗಿದ್ರೆ ಸರಿಯಾಗಿದ್ರೆ ನಾವು ಅವನಿಗೆ ಆರೋಗ್ಯವಂತ ಪುರುಷ ಅಂತ ಹೇಳ್ಬೋದು ಸ್ವಸ್ಥ ಆಚಾರ್ಯ ಹೇಳಿ देवदेवोत्तमदेवता सार्वभौम अखिलाण्डकोटिब्रह्माण्डनायक वेदवेदान्तवेद्य पुराणपुरुषोत्तमा पशुपतिनाथेश्वर गङ्गादेवीस्वामिन् पुराणसेवा प्रिया पुराणसेवाम् अवधारय <coughs> शरदिन्दुविकासिमन्दहासां स्फुरदिन्देवरलोचनाभिरामा अरविंद समान सुंदरा श्याम अरविंदासन सुंदरे मुसे या स्वर्गे बृहदश्विना सुरपते रक्रे सदा पठ्यते पाताले चंबलाश्वतर तो नंदे नाश्रूयते ऋष्यग्रे बदरी वने प्रतिदिन सूते न

पुरुषाय तुभ्यं यं ब्रव्रजन्तमनुपेतमपेतकृत्यं द्वैपायनो विरहकातर आजुहावा पुत्रेति तन्नतयतयातरवोभिनेतुः तं सर्वभूतहृदयं शुकम् आनतोऽस्मि तं सर्वभूतहृदयं निगम गल्पतो तरोर गलितं भलं शुख मुखाद मृतत्र वसंजुतं विपत भागवतं रसमालजं मुहुरहो रसिकाः भुवि भावुकाः सस्ति प्रजाप्य परिपालयन्तां न्यायेन मार्गेण महीं महिषाः गोब्राह्मणेभ्यः शुभमस्तु नित्यं लोकाः समस्ताः सुखिनो भवन्तु देवदेवोत्तमदेवताः सार्वभौम अखिलाण्डकोटिब्रह्माण्डनायक वेदवेदान्तवेद्यपुराणपुरुषोत्तमा पशुपतिनाथेश्वर गङ्गादेवी स्वामिन्न सङ्गीतप्रिय सेवाप्रिया सेवा द्वासुपर्ण सयुजा सखाया सम वृक्ष परेशस्व जा तय रिप्पल स्वात्व नश्न्य तयोरण्य पिप्पल 내가 생각한 요 아비자 것시 어디? 안 보여. 음악이야. 안돼. 애들. 안돼. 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 안 गणेशनिन्द महिमे शक्ति गणेशनिन्दशक्ति अपार करुणा करुणासागर रक्षिसु रक्षिसु विघ्नेश्वरा ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು ಜಯ ದಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು ಅಂಧಕಾರವನ್ನು ಸೂರ್ಯ ನಾಶ ಮಾಡುವಂತೆ ನೀ ವಿಘ್ನಗಳನ್ನು ನಾಶ ಮಾಡಿ ನೀಗೂ ನಮ್ಮ ಚಿಂತೆಯ ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು ಕಷ್ಟಗಳನ್ನು ನುಂಗಿ ಬೇಗ ಸುಖದ ದಾರಿ ತೋರಿಸು ನೋವನೀಗಿ ಬಾಳಿನಲ್ಲಿ ನೆಮ್ಮದಿಯನು ಕರುಣಿಸು ನೋವನೀಗಿ ಬಾಳಿನಲ್ಲಿ ನೆಮ್ಮದಿಯನು ಕರುಣಿಸು ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು ಜಯದ ಹಾದಿಯಲ್ಲಿ ಎಂದು ನಮ್ಮ ನೀನು ನಡೆಸು ಕಂಗಳಲ್ಲಿ ಸ್ವಾಮಿ ನಿನ್ನ ದಿವ್ಯ ಮೂರ್ತಿ ತುಂಬಲಿ ಕಿವಿಗಳಲ್ಲಿ ದಿನವು ನಿನ್ನ ಕೀರ್ತಿ ತುಂಬಿ ಹರಿಯಲಿ ನಮ್ಮ ಮನವು ಸದಾ ನಿನ್ನ ಧ್ಯಾನದಲ್ಲಿ ಮುಳುಗಲಿ ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ ನಿನ್ನ ಕರುಣೆಯಿಂದ ತಂದೆ ನಮ್ಮ ಬಾಳು ಬೆಳಗಲಿ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷಿಸು ಜಯ ಎಂದು ನಮ್ಮ ನೀನು ನಡೆಸು ಜಯ ಎಂದು ನಮ್ಮ ನೀನು ನಡೆಸು ಓಂ ಸ್ವಸ್ತಿ ಬ್ರಹ್ಮಾಂಡ

हेल्ड मेले सरोवर के परनाम मैं चल पर मत देवता बता दे होता सारे को मांगलाड कोटि ब्रह्मांड आयन का वेद वेदांत हे देव सर्वम सोत्तम पुष्पति विनाद स्वामी सर्ववाद्य सहित आरार्थिक्य प्रिया सर्ववाद्य सहित आरार्थिक्य सेवाम अवतारय ಎಲ್ಲ ಶುರು ಮಾಡ್ಲಿಕ್ಕೆ ಆಯ್ದಲ್ಲ ಬಡೀಲಿಕ್ಕೆ ಸರ್ವ ಸರ್ವ